ಮತಾಂತರ ಮಾಡುವ ಉದ್ದೇಶದಿಂದ ಯೇಸುವಿನ ಪುಸ್ತಕಗಳನ್ನ ರಸ್ತೆಯುದ್ದಕ್ಕೂ ಎಸೆದು ಮತಾಂತರಕ್ಕೆ ಹುನ್ನಾರ ನಡೆಸ್ತಾ ಇದ್ದಾರೆ ಅಂತ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ತಾಲೂಕು ಅಧ್ಯಕ್ಷ ಭರತ್ ಅಂತಕ್ಕಂಥವರು ಆರೋಪಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬೇಲೂರು ತಾಲೂಕಿನ ಹಾಸನ ರಸ್ತೆಯ ಮಲ್ಲಿಕಾರ್ಜುನಪುರ ಅಂತಕ್ಕಂಥ ಇದ್ರ ಬಳಿ ಹಾಸನದಿಂದ ಬೇಲೂರಿಗೆ ಹೋಗೋ ಜಾಗದಲ್ಲೆಲ್ಲ ಈ ತರ ಮಾಡಿದ್ದಾರಂತೆ. ಇನ್ನು ಈ ಬಗ್ಗೆ ಮಾತನಾಡಿರ್ತಕ್ಕಂಥ ಅವರು, ಯೇಸುವಿನ ಪುಸ್ತಕಗಳನ್ನ ರಸ್ತೆಯುದ್ದಕ್ಕೂ ಹಾಕಿ ಮತಾಂತರಕ್ಕೆ ಹುನ್ನಾರ ನಡೆಸಿದ್ದಾರೆ, ಪೊಲೀಸ್ ಇಲಾಖೆ ಯಾರ ತರ ಮಾಡಿದ್ದಾರೆ ಅವ್ರನ್ನ ಗುರುತಿಸಿ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಇನ್ನು ಫೆಬ್ರವರಿ 15ರಂದು ಮಹಾಶಿವರಾತ್ರಿ ಹಿನ್ನೆಲೆಯಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಧರ್ಮಸ್ಥಳ ಸೇರಿದಂತೆ ವಿವಿಧ ಶಿವನ ದೇವಾಲಯಕ್ಕೆ ಪಾದಯಾತ್ರೆ ಹೋಗ್ತಕ್ಕಂಥದ್ದು ಹಿಂದೂಗಳು ನಡೆಸ್ಕೊ ಬಂದಿದ್ದಾರೆ, ಸರ್ವೇ ಸಾಮಾನ್ಯ. ಅದರಲ್ಲೂ ಶಿವರಾತ್ರಿ ಸಂದರ್ಭದಲ್ಲಿ ಶಿವನ ದರ್ಶನ ಮಾಡಿದ್ರೆ ಪುಣ್ಯ ಸಿಗುತ್ತೆ ಅಂತಕ್ಕಂಥ ಒಂದು ಸಂಪ್ರದಾಯ ಪ್ರತೀತಿ ನಮ್ಮಲ್ಲಿದೆ. ಹಿಂಗಾಗಿ ಇದೇ ರಸ್ತೆಯಲ್ಲಿ ಧರ್ಮಸ್ಥಳಕ್ಕೆ ಅತಿ ಹೆಚ್ಚು ಭಕ್ತರು ಹೋಗ್ತಾರೆ. ಈ ಹಿನ್ನೆಲೆಯಲ್ಲಿ ಮತಾಂತರ ಮಾಡುವ ಉದ್ದೇಶದಿಂದ ಈ ರೀತಿ ಮಾಡಿದ್ದಾರೆ ಅಂತಕ್ಕಂಥ ಆರೋಪವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯದರ್ಶಿ ನಾಗೇಶ್, ತಾಲೂಕು ಸಂಯೋಜಕ ಭರತ್, ಮೋಹನ್, ಶಂಕರ್, ದರ್ಶನ್ ಸೇರಿದಂತೆ ಗೋ ರಕ್ಷಣಾ ಪ್ರಮುಖ ದಕ್ಷಿಣ ಪ್ರಾಂತ್ಯ ಇಲ್ಲಿಯ ಶರತ್ ಇನ್ನಿತರರು ಹಾಜರಿದ್ದರು.
ನಮ್ಮ ಕರ್ನಾಟಕದಲ್ಲಿ ಮತಾಂತರ ಕಾಯ್ದೆ, ಮತಾಂತರ ನಿಷೇಧ ಕಾಯ್ದೆ ಜಾರಿಗಿದೆ. ಕಾಯ್ದೆ ಜಾರಿಗಿದ್ರು ನಮ್ಮಲ್ಲಿ ತುಂಬಾ ಮತಾಂತರ ನಡೀತಾ ಇದೆ. ಅದೆಲ್ಲ ನೋಡ್ತೇವೆ, ಹಾಸ್ಪಿಟಲ್, ಕೆಲವೊಂದು ಸ್ಕೂಲ್ಗಳು, ಪ್ರತಿಯೊಂದ್ ಕಡೆ ಮತಾಂತರ. ಅದರ ಮುಂದುವರೆದ ಭಾಗವಾಗಿ ನಮ್ಮ ಪ್ರತಿ ವರ್ಷದಂತೆ ಈ ರೀತಿ ಧರ್ಮಸ್ಥಳ ಪಾದಯಾತ್ರೆಗಳು ಯಾರು ಹೋಗ್ತಾರೆ, ಅವರ ಮನವನ್ನು ಪರಿವರ್ತನೆ ಮಾಡೋಕ್ಕೋಸ್ಕರ ಒಂದು ಬುಕ್ ಅನ್ನು ಮಾಡಿದ್ದಾರೆ, ದೇವರನ್ನು ತಿಳಿಯುವುದು ಹೇಗೆ ಅಂತೇಳಿ. ಇದರಲ್ಲಿ ಯೇಸುವಿನ ಬಗ್ಗೆ ಪೂರಾ ವಿಚಾರಗಳನ್ನು ಹಾಕಿದ್ದಾರೆ. ಪ್ರತಿಯೊಂದು ವಿಚಾರಗಳನ್ನು ಹಾಕಿ ಯಾರು ಎಲ್ಲಿ ನೆರಳಲ್ಲಿ ಮರದ ಕಡೆ ನಿಲ್ಕೊಂತಾರೆ ಸುಸ್ತಾಗಿ ಬಂದು ಆ ಜಾಗಗಳನ್ನು ಟಾರ್ಗೆಟ್ ಮಾಡಿದ್ದಾರೆ. ಎಲ್ಲ ಒಂದು ಸಂಚಲನ ರೂಪಕ್ಕೆ ಮತಾಂತರ ಅವ್ರು ಯಾವ ರೀತಿ ಮಾಡಬೇಕು, ಎಲ್ಲಿ ಜನ ಸೇರಿ ನಿಂತ್ಕೊಂಡು ನೋಡ್ತಾರೆ, ಮತಾಂತರ ಓದ್ತಾರೆ, ಆ ಜಾಗಗಳು ಮರ ನೆಡೋದು, ಈ ತರ ಜಾಗ ಎಲ್ಲಿ ಕ್ಯಾಮ್ರಾ ಇಲ್ಲ, ಇದನ್ನ ಹಾಕಿದ್ದಾರೆ. ಇದನ್ನ ನಮ್ಮ ಇಲ್ಲೊಬ್ಬ ಸ್ಥಳೀಯ ಕಾರ್ಯಕರ್ತರು ನೋಡಿ ಬೆಳಗ್ಗೆ 8 ಗಂಟೆ ಇನೋವಾ ಗಾಡಿಯಲ್ಲಿ ಹಾಕೊಂಡು ಹೋಗ್ತಿದ್ರಂತೆ, ಎಲ್ಲ ಕಡೆ ಬುಕ್ ಅನ್ನು ಎತ್ಕೊಂಡು ಹೋಗ್ತಿದ್ರಂತೆ. ನೋಡ್ಬಿಟ್ಟು ನಮ್ಗೆ ಇನ್ಫಾರ್ಮ್ ಮಾಡಿದ್ರು. ಇದ್ರ ಬಗ್ಗೆ ನಾವು ಬಂದೀವಿ ಡಿಪಾರ್ಟ್ಮೆಂಟ್ಗೆ ಹೇಳಿ, ಇವಾಗ ಅದ್ರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕು. ಇದು ಯಾಕೆ ಹಾಕಿದ್ದಾರೆ ಸುಮ್ಮನೆ ಅಂತೂ ಎಸ್ತಿರಕ್ಕಂತೂ ಚಾನ್ಸ್ ಇಲ್ಲ, ಯಾಕೆ ಒಂದ್ ಸೈಡ್ ಎಸ್ತಿದ್ದಾರೆ, ಆ ಸೈಡ್ ಎಸಿ ಹೋಗಿತ್ತು. ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ಇದ್ರ ಬಗ್ಗೆ ತನಿಖೆ ಆಗ್ಬೇಕಂದ್ರೆ ವಿಶ್ವ ಹಿಂದೂ ಪರಿಷತ್ತು ಇಲ್ಲಿ ಸ್ಥಳೀಯ ಪೊಲೀಸ್ ಅವರಿಗೆ ಮತ್ತೆ SP madam ಅವರಿಗೆ ಮನವಿ ಪತ್ರವನ್ನು ಕೊಡ್ತೀವಿ ಹೋಗಿ ಇದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ ಕೇಳ್ಕೊಂತೀವಿ, ವಿನಂತಿ ಮಾಡ್ಕೊಂತ ಇದ್ದೀವಿ.